ನಾವು ಜಾತಿ ಗಣನೆ ಬೇಡ ಅಂತ ನಾವು ಹೇಳ್ತಾ ಇಲ್ಲ. ಜಾತಿ ಗಣನೆ ವೈಜ್ಞಾನಿಕವಾಗಿಲ್ಲ, ತರಾತುರಿಯಲ್ಲಿ ಮತ್ತು ಮುಗುಮಾಗಿ ಮಾಡಿದ್ದಾರೆ. ಕೆಲವರು ಕ ಕೆಲವೇ ಜನರು ಕೇಳೋದು, ಕೆಲವು ಜನರ ಸ್ಟೇಟ್ಮೆಂಟ್ ತಗೊಂಡು, ಕೆಲವು ಜನರದ್ದು ಆಕೆ ಅಂಕಿಅಂಶಗಳ ಮೇಲೆ ಮಾಡಿದ್ದಾರೆ. ಹಾಗಾಗಿ ಇವತ್ತು ಬಹಳ ದೊಡ್ಡ ಪ್ರಬಲ ಕೋಮಾದಂಥ ವೀರಶೈವ ಲಿಂಗಾಯತರದು ಭಾಳ ಸಣ್ಣ ಮಟ್ಟಕ್ಕೆ ನಲವತ್ತು ಲಕ್ಷ ಐವತ್ತು ಲಕ್ಷ ಬರ್ತದೆ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಅದು ಅವೈಜ್ಞಾನಿಕವಾಗಿದೆ. ಅದನ್ನು ವೈಜ್ಞಾನಿಕವಾಗಿ ನೀವು ಸವಿಸ್ತಾರವಾಗಿ ಮಾಡಿ ಅಂತ ಹೇಳ್ತಾ ಇದ್ದೀವಿ. ನಾವು ಜಾತಿ ಗಣನೆ ಬೇಡ ಅಂತ ನಾವು ಹೇಳ್ತಾ ಇಲ್ಲ. ಜಾತಿ ಗಣನೆ ವೈಜ್ಞಾನಿಕವಾಗಿಲ್ಲ, ತರಾತುರಿಯಲ್ಲಿ ಮತ್ತು ಮುಗುಮಾಗಿ ಮಾಡಿದ್ದಾರೆ. ಕೆಲವರು ಕ ಕೆಲವೇ ಜನರು ಕೇಳೋದು, ಕೆಲವು ಜನರ ಸ್ಟೇಟ್ಮೆಂಟ್ ತಗೊಂಡು, ಕೆಲವು ಜನರದ್ದು ಆಕೆ ಅಂಕಿಅಂಶಗಳ ಮೇಲೆ ಮಾಡಿದ್ದಾರೆ. ಹಾಗಾಗಿ ಇವತ್ತು ಬಹಳ ದೊಡ್ಡ ಪ್ರಬಲ ಕೋಮಾದಂಥ ವೀರಶೈವ ಲಿಂಗಾಯತರದು ಭಾಳ ಸಣ್ಣ ಮಟ್ಟಕ್ಕೆ ನಲವತ್ತು ಲಕ್ಷ ಐವತ್ತು ಲಕ್ಷ ಬರ್ತದೆ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಅದು ಅವೈಜ್ಞಾನಿಕವಾಗಿದೆ. ಅದನ್ನು ವೈಜ್ಞಾನಿಕವಾಗಿ ನೀವು ಸವಿಸ್ತಾರವಾಗಿ ಮಾಡಿ ಅಂತ ಹೇಳ್ತಾ ಇದ್ದೀವಿ. ನಾವು ಜಾತಿ ಗಣನೆ ಬೇಡ ಅಂತ ನಾವು ಹೇಳ್ತಾ ಇಲ್ಲ. ಜಾತಿ ಗಣನೆ ವೈಜ್ಞಾನಿಕವಾಗಿಲ್ಲ, ತರಾತುರಿಯಲ್ಲಿ ಮತ್ತು ಮುಗುಮಾಗಿ ಮಾಡಿದ್ದಾರೆ. ಕೆಲವರು ಕ ಕೆಲವೇ ಜನರು ಕೇಳೋದು, ಕೆಲವು ಜನರ ಸ್ಟೇಟ್ಮೆಂಟ್ ತಗೊಂಡು, ಕೆಲವು ಜನರದ್ದು ಆಕೆ ಅಂಕಿಅಂಶಗಳ ಮೇಲೆ ಮಾಡಿದ್ದಾರೆ. ಹಾಗಾಗಿ ಇವತ್ತು ಬಹಳ ದೊಡ್ಡ ಪ್ರಬಲ ಕೋಮಾದಂಥ ವೀರಶೈವ ಲಿಂಗಾಯತರದು ಭಾಳ ಸಣ್ಣ ಮಟ್ಟಕ್ಕೆ ನಲವತ್ತು ಲಕ್ಷ ಐವತ್ತು ಲಕ್ಷ ಬರ್ತದೆ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಅದು ಅವೈಜ್ಞಾನಿಕವಾಗಿದೆ. ಅದನ್ನು ವೈಜ್ಞಾನಿಕವಾಗಿ ನೀವು ಸವಿಸ್ತಾರವಾಗಿ ಮಾಡಿ ಅಂತ ಹೇಳ್ತಾ ಇದ್ದೀವಿ.